ಫ್ರೆಂಡ್ಸ್, ಇವತ್ತೊಂದು ಕೀಟನಾಶಕನ ಹೇಳ್ತೀನಿ. ಇದು ತುಂಬಾ ಒಳ್ಳೆಯ ಕೀಟನಾಶಕ. ಈ ರೀತಿ ಕೊಳೆ ರೋಗವನ್ನು ತಪ್ಪಿಸುತ್ತೆ. ಮತ್ತು ಯಾವ್ಯಾವ ಗಿಡಕ್ಕೆ ಹಾಕ್ಬೋದು, ಯಾವ ಗಿಡಕ್ಕೆ ಹಾಕಬಾರ್ದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಮತ್ತು ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಮತ್ತು ಏನೇನು ಹಾಕಬೇಕು, ಮತ್ತು ಅದನ್ನು ಯಾವ್ಯಾವಾಗ ಸ್ಪ್ರೇ ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು, ಇಲ್ಲಿ ತುಂಬಾ ಡೇರೆ ಗಿಡಗಳೆಲ್ಲ ಕೊಳಿತಾ ಇದೆ. ನಾನು ತುತ್ತ ಮತ್ತು ಸುಣ್ಣನ ಸ್ಪ್ರೇ ಮಾಡಿ ಒಂದು ಒಂದೂವರೆ ತಿಂಗಳಾಗೋಯ್ತು. ತುಂಬ ಮಳೆ ಬರ್ತಾ ಇತ್ತು, ಹಾಗಾಗಿ ಸ್ಪ್ರೇ ಮಾಡಿಲ್ಲ. ನೋಡಿ, ತುಂಬಾ ಕೊಳ್ತು ಹೋಗ್ಬಿಡ್ತು. ಹಾಗಾಗಿ ನಾನು ಇವತ್ತೊಂದು ಮತ್ತೊಂದು ಈ ರೀತಿ ಫಂಗಸ್ಗೆಲ್ಲ ಆಗುವಂಥ ಒಂದು ಕೀಟನಾಶಕನ ಹೇಳ್ತೀನಿ. ಇದನ್ನು ನೀವು ಎಲೆ ಮುರುಟು ರೋಗ ಮತ್ತು ಈ ರೀತಿ ಕೊಳೆ ರೋಗ ಇವಕ್ಕೆಲ್ಲ ಸ್ಪ್ರೇ ಮಾಡ್ಬೋದು. ಹಾಗೆ ಸೇವಂತಿಗೆ ಬರ ಗಿಡದಲ್ಲಿ ಬರುವಂಥ ಕಪ್ಪು ಹೇನು ನೋಡಿ, ನಾನು ಅವತ್ತು ನಿಮಿಷದಲ್ಲಿ ಕೀಟಗಳು ಮಾಯ ಅಂತ ಆ ಸ್ಪ್ರೇನೆಲ್ಲ ಮಾಡಿದ್ನಲ್ಲ, ಒಂದೇ ಒಂದು ಕಪ್ಪು ಹೇನು ಕೂಡ ಇಲ್ಲ ನೋಡಿ. ಅದನ್ನು ಕೂಡ ನೀವು ಸ್ಪ್ರೇ ಮಾಡಿ ಈ ರೀತಿ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಒಂದು ಒಂದು ಕಪ್ಪು ಹೇನು ಕೂಡ ಯಾವುದೇ ಗಿಡದಲ್ಲೂ ಕಾಣ್ತಾ ಇಲ್ಲ, ನೋಡ್ಬೋದು ನೀವು. ಮತ್ತು ಹೆಲ್ದಿಯಾಗಿ ಬರುತ್ತೆ. ನಾವು ಇದನ್ನೆಲ್ಲ ಸ್ಪ್ರೇ ಮಾಡೋದ್ರಿಂದ, ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇದು ನಾನು ಬಳಸಿರೋದು ಮಜ್ಜಿಗೆನ ಮತ್ತು ಒಂದು ಲಿಂಬುನ ಹಾಕಿ ಮಾಡಿದ್ದೀನಿ. ಮುಂದೆ ನೋಡ್ತಾ ಹೋಗಿ, ಮಜ್ಜಿಗೆ ಹಾಕಿ ಮಾಡಿದ್ದೀನಿ. ಮತ್ತು ಅದಕ್ಕೆ ಏನೇನು ಹಾಕ್ತೀನಿ ಅಂತಲೂ ಕೂಡ ಹೇಳ್ತೀನಿ, ಹಾಗೆ ಎಷ್ಟು ಹಾಕಬೇಕು ಅಂತಲೂ ಹೇಳ್ತೀನಿ. ಹಾಗಾಗಿ ಒಂದಷ್ಟು ಪೂರ್ಣ ನೋಡಿದರೆ ನಿಮಗೆ ಅದರ ಮಾಹಿತಿ ಸಿಗತ್ತೆ. ಇದು ಕೀಟನಾಶಕನೂ ಹೌದು, ಒಳ್ಳೆಯ ಗ್ರೋತನ್ನು ಕೊಡುತ್ತೆ ಗಿಡಕ್ಕೆ. ನಮ್ಮ ಎಲೆಗಳಿಗೆ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗತ್ತೆ. ಹಾಗಾಗಿ ನೀವು ನಾವು ಇದನ್ನು ಎಲ್ಲ ಗಿಡಗಳಿಗೂ, ಜಿರೇನಿಯಂ ಮತ್ತು ದಾಸವಾಳ, ಗುಲಾಬಿ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ಈ ಮಳೆಗಾಲದಲ್ಲಿ ತುಂಬ ಗಿಡಗಳು ಬರುತ್ತೆ. ಹಾಗೆ ಮತ್ತು ನಾವು ಈ ನೀರ್ಸೋಣೆ ಗಿಡಕ್ಕೆ ನಾನು ಇದನ್ನು ಸ್ಪ್ರೇ ಮಾಡೋಲ್ಲ. ನಾನು ನೀರ್ಸೋಣೆ ಗಿಡಕ್ಕೆ ಮೊನೋಸಿಲ್ ಬಿಟ್ಟು ಮತ್ತು ಯಾವುದನ್ನು ಸ್ಪ್ರೇ ಮಾಡಲ್ಲ. ಮತ್ತು ಇದಕ್ಕೆ ನಾನು ಫರ್ಟಿಲೈಸರ್ನು ಕೂಡ ತುಂಬ ಎಲ್ಲ ಹಾಕಲ್ಲ. ನಾನು ರಿಪೋರ್ಟಿಂಗ್ ಮಾಡಬೇಕಾದ್ರೆ ತುಂಬ ಎಲ್ಲ ಹಾಕಿ ಮಾಡಲ್ಲ. ಸ್ವಲ್ಪ ಕೌಡಂಗ್ ಕಾಂಪೋಸ್ಟನ್ನು ಹಾಕಿ ನಾನು ರಿಪೋರ್ಟಿಂಗ್ ಮಾಡ್ತೀನಿ. ಮತ್ತೆ ಮತ್ತೆ ನಾನು ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ತೀನಿ ಅಷ್ಟೇ. ಫ್ರೆಂಡ್ಸ್, ನಮ್ಮ ಕಡೆ ತುಂಬ ಮಳೆ ಬರ್ತಾ ಇತ್ತು, ಹಾಗಾಗಿ ಈಗ ಗಿಡಗಳೇ ಕಡಿಮೆ ಅಂತ ಹೇಳ್ಬೋದು. ಈ ರೀತಿ ಮಳೆ ಆದಾಗ ಯಾವುದೇ ಹೂವು ಬೆಳಕು ಕೂಡ ಇರಲ್ಲ. ಹಾಗಾಗಿ ನೀರ್ಸೋಣೆ ಬಿಟ್ಟು ಮತ್ತು ಯಾವ ಹೂವು ಇರಲ್ಲ. ಸ್ವಲ್ಪ ದಾಸವಾಳ ಗಿಡಗಳಲ್ಲೆಲ್ಲ ಹೂವು ಇರ್ತಿತ್ತು. ಇದು ನೋಡಿ, ನಾನು ಬಡ್ ಕಟ್ಟಿ ಮಾಡಿರುವಂಥ ದಾಸವಾಳ ಪ್ರತಿಯೊಂದು ವಿಡಿಯೋದಲ್ಲೂ ತೋರಿಸ್ತೀನಿ. ತುಂಬ ಹೂವಾಗಿ ಚೆನ್ನಾಗಿ ಬರ್ತಾ ಇದೆ. ಹಾಗೆ ನೋಡಿ, ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುವಂಥ ನೋಡಿ, ಇದು ಗ್ರೋ ಬ್ಯಾಗಲ್ಲಿರುವಂಥ ಡೇರೆ ಈಗ ಮೊಗ್ಗು ಬಿಡ್ತಾ ಇದೆ. ಇದು ಸಣ್ಣ ವೆರೈಟಿ ಅಂತಲೇ ಹೇಳಿದ್ದೀನಿ, ಹಾಗಾಗಿ ನಾನು ಒಂದಷ್ಟು ಜಾಸ್ತಿನೇ ಪಿಂಚಿಂಗ್ ಮಾಡಿದ್ದೀನಿ. ತುಂಬ ಗಿಡ ತುಂಬ ಮೊಗ್ಗಾಗತ್ತೆ. ಇದಕ್ಕೂ ಕೂಡ ನಾನು ಇವತ್ತು ಇದನ್ನು ಸ್ಪ್ರೇ ಮಾಡ್ತೀನಿ.
ಬನ್ನಿ ತೋರಿಸ್ತೀನಿ ನಾನು ಏನೇನು ಹಾಕಿದ್ದೀನಿ ಅಂತ. ನೋಡಿ, ಇಲ್ಲಿ ನಾನು ಒಂದು ಎರಡುನೂರೈವತ್ತು ಎಮ್ ಎಲ್ ಆಗುವಷ್ಟು ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮಿಕ್ಸಿಗೆ ಹಾಕಿ ಅದನ್ನು ಬೆಣ್ಣೆ ತೆಗೆದು ಆಮೇಲೆ ಯೂಸ್ ಮಾಡಿ. ಬೆಣ್ಣೆ ತೆಗೆದಿರೋವಂಥ ಮಜ್ಜಿಗೆ ಆಗಬೇಕು. ಬೆಣ್ಣೆ ಇದ್ದರೆ ಅದಷ್ಟು ಉಪಯೋಗ ಆಗಲ್ಲ, ಅಂದರೆ ಇರುವೆಗಳು ಮತ್ತು ಕೀಟಗಳು ಬಂದುಬಿಡತ್ತೆ. ಹಾಗಾಗಿ ಅದಕ್ಕೆ ನಾನು ಒಂದು ತಾಮ್ರದ ಪಾತ್ರೆಯಲ್ಲಿ ಹಾಕಿ ಅದನ್ನು ಹಾಗೆ ಒಂದು ಲಿಂಬೆ ಕಡಿನ ಅದಕ್ಕೆ ಹಿಂಡಿ, ಆ ಲಿಂಬೆ ಕಡಿ ಕೂಡ ಸಪ್ ಸಿಪ್ಪೆ ಸಮೇತವಾಗಿ ಅದಕ್ಕೆ ಹಾಕಿ ಒಂದು ಎರಡರಿಂದ ಮೂರು ದಿನ ನಾವು ಇದನ್ನು ಹಾಗೆ ಇಡಬೇಕು.
ನಾವು ಈ ತಾಮ್ರದ ಪಾತ್ರೆಯಲ್ಲಿ ಈ ಮಜ್ಜಿಗೆನ ಹಾಕಿರೋದ್ರಿಂದ ಇದು ಹುಳಿ ಅಂಶ ಇರುತ್ತಲ್ಲ, ಆ ತಾಮ್ರದ ಅಂಶ ಎಲ್ಲ ಈ ಮಜ್ಜಿಗೆ ಒಳಗಡೆ ಬಿಟ್ಟುಕೊಬಿಡುತ್ತೆ. ಅದು ನಮ್ಮ ಗಿಡಗಳಿಗೆ ಒಂದು ರೀತಿ ಗ್ರೋತನ್ನು ಕೊಡುತ್ತೆ, ಮತ್ತು ಅದು ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ. ಈ ಮಜ್ಜಿಗೆ ಕೀಟನಾಶಕ ಮತ್ತು ಪೆಸ್ಟಿಸೈಡ್ ಎರಡೂ ಹೌದು. ಹಾಗೆ ನೋಡಿ, ಮೂರು ದಿನ ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮೂರು ದಿನ ಆದಮೇಲೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಆ ತಾಮ್ರ ಪಾತ್ರದಲ್ಲಿರುವಂಥ ಕೆಲವೊಂದು ಅಂಶ ಬಿಟ್ಟುಕೊಳ್ಳುತ್ತೆ. ಮತ್ತು ನೀವು ಇನ್ನೂ ದೊಡ್ಡ ತಾಮ್ರ ಪಾತ್ರೆ ಇದ್ದರೆ ಅದರೊಳಗಡೆ ಹಾಕಿಟ್ರೆ ಇನ್ನೂ ಸ್ವಲ್ಪ ನೀಲಿ ಆಗತ್ತೆ. ಅದು ತಾಮ್ರದ ಈ ತುತ್ತದ ನೀರಿನ ಥರ ಆಗತ್ತೆ ಇದು ಇದು ಕೂಡ. ಹಾಗಾಗಿ ತಾಮ್ರ ನಮ್ಮ ಗಿಡಗಳಿಗೆ ಒಂದು ರೀತಿ ಗ್ರೋತನ್ನು ಕೊಡುತ್ತೆ. ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ನಾವು ಮಣ್ಣಿಗೆ ಕೂಡ ಈ ರೀತಿ ತಾಮ್ರದ ನೀರನ್ನು ಮತ್ತು ಮಜ್ಜಿಗೆನ ಹಾಕೋದ್ರಿಂದ ಗಿಡದ ಗ್ರೋತ್ ಚೆನ್ನಾಗುತ್ತೆ, ಬೇರು ಕೂಡ ಸ್ಟ್ರೆಂತ್ ಆಗುತ್ತೆ. ನಾನಿವತ್ತು ಬೇರಿಗೆ ಹಾಕ್ತಾ ಇಲ್ಲ, ಇನ್ನೊಂದು ದಿನ ಬೇರಿಗೂ ಕೂಡ ಹಾಕೋದನ್ನು ತೋರಿಸ್ತೀನಿ ನಾನು. ನೋಡಿ, ಅದನ್ನು ಚೆನ್ನಾಗಿ ಸೋಸ್ಕೊಬಿಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಗಸಿ ಗಸಿ ಇರುತ್ತಲ್ಲ, ನಾವು ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಅದು ಕಟ್ಕೊಬಿಡತ್ತೆ ಅಂತ. ಹಾಗೆ ನಾನು ಇವು ಎರಡನ್ನೇ ಹಾಕೋಲ್ಲ, ಲಿಂಬು ಮತ್ತು ಮಜ್ಜಿಗೆನ ಹಾಕಿದ್ದೀನಲ್ಲ ಈಗ, ಮತ್ತೆ ಇದಕ್ಕೆ ನಾನು ಒಂದು ಹಾಕ್ಕೋತೀನಿ, ಒಂದು ಪದಾರ್ಥಗಳನ್ನು ಹಾಕ್ಕೋತೀನಿ. ಅನ್ ಅದು ಯಾವುದು ಅಂದರೆ ಅಡುಗೆ ಸೋಡಾ. ಅಡುಗೆ ಸೋಡಾನು ಮುಂದೆ ನೋಡ್ತಾ ಹೋಗಿ. ನೋಡಿ, ನಾನು ಇದನ್ನು ಚೆನ್ನಾಗಿ ಸೋಸ್ಕೊಂಡು ಇಲ್ಲಿ ನೋಡಿ ಎರಡುನೂರೈವತ್ತು ಎಮ್ ಎಲ್ ಫುಲ್ ಇಲ್ಲ, ಇದು ಕಾಲು ಲೀಟ್ರ್ ನಾನು ಇದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಫುಲ್ ಇಲ್ಲ, ಸ್ವಲ್ಪ ಕಡಿಮೆ ಇತ್ತು ನೋಡಿ. ಅದರಲ್ಲಿ ನಾನು ಅರ್ಧನ ಒಂದು ಐದು ಲೀಟ್ರ್ ನೀರಿಗಾಗುವಷ್ಟು ಬಳಸ್ಕೋತೀನಿ. ಇಲ್ಲಿ ನೋಡಿ, ಒಂದು ಇದು ಐದು ಲೀಟ್ರ್ ಪ್ಲೇನ್ ವಾಟರ್ನ ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ಅರ್ಧದಷ್ಟನ್ನು ಮಾತ್ರ ನಾನು ತಗೋತೀನಿ. ಈಗ ಮಳೆ ಬರ್ತಾ ಇರೋದ್ರಿಂದ ಈ ಪ್ರಮಾಣದಲ್ಲಿ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಅದಿಲ್ಲ ಅಂದರೆ ಮಜ್ಜಿಗೆಯಲ್ಲಿ ಹುಳಿ ಅಂಶ ಇರುತ್ತಲ್ಲ, ಒಂದು ರೀತಿ ಸುಟ್ಟಾಗಾಗ್ಬಿಡತ್ತೆ ನಾವು ಜಾಸ್ತಿ ಹಾಕೋದ್ರಿಂದ. ಹಾಗಾಗಿ ನೋಡಿ, ಐದು ಲೀಟ್ರ್ ನೀರಿಗೆ ಒಂದು ಅರ್ಧದಷ್ಟು
ಹಾಕ್ಕೋತೀನಿ. ಆ ಎರಡುನೂರೈವತ್ತು ಎಮ್ ಎಲ್ ಅಲ್ಲಿ ಅರ್ಧದಷ್ಟನ್ನು ಹಾಕ್ಕೋತೀನಿ. ಹಾಗೆ ನೋಡಿ, ಅಡುಗೆ ಸೋಡಾನ ಒಂದು ಚಿಟಿಕೆ ಆಗುವಷ್ಟು ಐದು ಲೀಟ್ರ್ ನೀರಿಗೆ ಹಾಕ್ಕೋತೀನಿ. ಒಂದು ಕಾಲು ಟೀ ಸ್ಪೂನ್ ಅಂತಲೇ ಹೇಳ್ಬೋದು. ಅಷ್ಟನ್ನು ನಾನೊಂದು ಐದು ಲೀಟ್ರ್ ನೀರಿಗೆ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೇನೆ. ಈ ದಾಸವಾಳ ಗಿಡ ಎಲ್ಲ ಒಂದು ರೀತಿ ಎಲೆ ಮುರುಟು ರೋಗ ಇರುತ್ತಲ್ಲ, ಅದು ನಾವು ಅದು ಆದಮೇಲೆ ಅಂದರೆ ಆ ರೋಗ ಬಂದ ಮೇಲೆ ನಾವು ತಡಿಲಿಕ್ಕೆ ಮತ್ತೆ ಮತ್ತೆ ಸ್ಪ್ರೇ ಮಾಡಬೇಕಾಗತ್ತೆ, ಅದು ಹೋಗೋವರೆಗೂ. ಹಾಗಾಗಿ ಇವತ್ತು ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಮೊನ್ನೆ ಆ ಕೀಟನಾಶಕನ ಸ್ಪ್ರೇ ಮಾಡಿದ್ನಲ್ಲ, ಇವತ್ತು ನಾನು ಈ ಕೀಟನಾಶಕನ ಸ್ಪ್ರೇ ಮಾಡ್ತೀನಿ. ನೋಡಿ, ಕೆಲವೊಂದು ಸರ್ತಿ ಯಾವ್ದ ಯಾವುದ್ರಲ್ಲಾದ್ರೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅದು ಆಮೇಲೆ ಹೋಗಿರತ್ತೆ. ಮತ್ತು ಇವತ್ತು ಮಳೆ ತುಂಬ ಇಲ್ಲ, ನಾವು ಇದನ್ನು ಸ್ಪ್ರೇ ಮಾಡಿ ಒಂದು ಗಂಟೆಗಳ ಕಾಲ ಆದರೂ ಮಳೆ ನೀರು ತಾಗದೇ ಇರೋ ಹಾಗೆ ಟೈಮಲ್ಲಿ ನಾವು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಇವತ್ತು ಮಳೆ ಇಲ್ಲದೇ ಇರೋ ಕಾರಣ ನಾನು ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಎಲ್ಲ ಗಿಡಕ್ಕೂ ಇದನ್ನು ಸ್ಪ್ರೇ ಮಾಡ್ತೀನಿ ನಾನು. ಹಾಗೆ ನಾವು
ಹಾಗೆ ನಾನಿವತ್ತು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ ಇದನ್ನು. ನೋಡಿ, ಕೆಳಗಡೆ ಎಲೆಗಳಿಗೆ, ಎಲೆಯ ಅಡಿಭಾಗದಲ್ಲೂ ಕೂಡ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಕೀಟಗಳು, ಈ ಫಂಗಸ್ ಎಲ್ಲ ಇರೋದು ಹೆಚ್ಚು ಇರೋದು ಎಲೆಯ ಅಡಿಭಾಗದಲ್ಲಿ. ಹಾಗಾಗಿ ನಾವು ಎಲೆಯನ್ನು ಅಡಿಭಾಗದಲ್ಲಿ ನಾವು ಸ್ಪ್ರೇ ಮಾಡೋದ್ರಿಂದ ಅದಷ್ಟು ಸಾಯತ್ತೆ. ಅಂದರೆ ಅದು ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಕೊಲ್ಲಬೇಕಾಗತ್ತೆ, ಅದಿಲ್ಲ ಅಂದರೆ ಫುಲ್ ಸ್ಪ್ರೆಡ್ ಆಗಿಬಿಡತ್ತೆ. ಹಾಗಾಗಿ ನಾವು ಇದನ್ನು ಈ ಕೀಟನಾಶಕನ ಒಂದು ಎಂಟು ದಿವಸ ಹದಿನೈದು ದಿವಸಕ್ಕೊಮ್ಮೆ ಹಾಕ್ತಾ ಬನ್ನಿ. ಒಂದೇ ರೀತಿಯ ಕೀಟನಾಶಕನ ಹಾಕಬೇಡಿ, ಅಂದರೆ ಬೇರೆ ಬೇರೆ ಕೀಟನಾಶಕನ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಆ ಇವಕ್ಕೆ ಇಲ್ಲ ಅಂದರೆ ನಾವು ಒಂದೇ ರೀತಿಯ ಕೀಟನಾಶಕ ಸ್ಪ್ರೇ ಮಾಡಿದರೆ ಆ ಕೀಟಗಳಿಗೂ ಕೂಡ ಅದು ಇಫೆಕ್ಟ್ ಆಗಲ್ಲ, ಅವಕ್ಕೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿಬಿಡುತ್ತೆ ನಾವು ಒಂದೇ ರೀತಿಯ ಕೀಟಗಳನ್ನು ಹಾಕ್ತಾ ಇದ್ದರೆ, ಸ್ಪ್ರೇ ಮಾಡ್ತಾ ಇದ್ದರೆ ಕೀಟನಾಶಕನ. ನೋಡಿ, ಈ ರೀತಿ ಎಲ್ಲ ರೀತಿಯ ಗಿಡಗಳಿಗೂ ಹಾಕಿ ಇದು ತುಂಬ ಶೈನಿಂಗ್ ಬರುತ್ತೆ ಎಲೆಗಳೆಲ್ಲ. ನಾವಿಲ್ಲಿ ಅಡುಗೆ ಸೋಡಾ ಕೂಡ ಹಾಕಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಎಲೆಗಳು ಯಾವ ಭಾಗನೂ ಬಿಡದೆ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಗಿಡ ತುಂಬ ಹೆಲ್ದಿಯಾಗಿ ಬರುತ್ತೆ. ನೋಡಿ, ದಾಸವಾಳ ಗಿಡ ಯಾಕೋ ಈ ರೀತಿ ಆಗಿದೆ. ಇದಕ್ಕೂ ಕೂಡ ನಾವು, ಇದು ಫಂಗಸ್ಸಿಂದ ಆಗಿದೆ, ಹಾಗಾಗಿ ನಾವು ಇದಕ್ಕೂ ಕೂಡ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಫಂಗಸ್ ಕಡಿಮೆ ಆಗತ್ತೆ. ನೋಡಿ, ಎಷ್ಟು ಹುಳುಗಳು ಬರ್ತಾ ಇದೆ ದಾಸವಾಳ ಗಿಡಕ್ಕೆ. ಈ ಮಳೆಗಾಲದಲ್ಲಿ ಕೀಟಗಳು ತುಂಬಾ ಅದ್ರಲ್ಲಿ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ.
ಈ ಸೇವಂತಿಗೆ ಗಿಡಗಳೆಲ್ಲ ಮೊಗ್ಗು ಬರ್ತಾ ಇರಬೇಕಾದ್ರೆ ನಾವು ಅದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಫಂಗಸ್ ಆಗೋದು ಕಡಿಮೆ ಆಗುತ್ತೆ, ಮೊಗ್ಗು ಉದುರೋದು ಮತ್ತು ಮೊಗ್ಗು ಹಾಳಾಗೋದು ಎಲ್ಲ ಕಡಿಮೆ ಆಗತ್ತೆ. ಈಗ ಈ ಟೈಮಲ್ಲಿ ನಾವು ಅದಕ್ಕೆ ಒಂದು ಎಂಟು ದಿವಸ ಹದಿನೈದು ದಿವಸಕ್ಕೆ ಯಾವುದಾದ್ರೂ ಈ ರೀತಿ ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಅದಿಲ್ಲ ಅಂದರೆ ಮೊಗ್ಗು ಕಪ್ಪಾಗೋದು ಮತ್ತು ಅರ್ಧ ಹೂವಾಗೋದು ಎಲ್ಲ ಆಗತ್ತೆ.
ಮತ್ತು ನಾವು ಇದನ್ನು ಯಾವ ಗಿಡಕ್ಕೆ ಹಾಕಬಾರ್ದು ಅಂದರೆ ನೀರು ಸೊಣೆ ಗಿಡಕ್ಕೆ ಹಾಕಬೇಡಿ, ಮತ್ತು ತುಂಬ ಸೂಕ್ಷ್ಮವಾದ ಗಿಡಗಳಿಗೆ ಹಾಕಬೇಡಿ. ನೀವು ಇಂಡೋರ್ ಪ್ಲ್ಯಾಂಟಿಗೂ ಹಾಕ್ಬೋದು. ಮತ್ತು ಚಿಕ್ಕ ಚಿಕ್ಕ ಸಸಿ, ನೀವು ಈಗ ತಾನೇ ಸೀಡ್ಸನ್ನು ಹಾಕಿರ್ತೀವಲ್ಲ ಎಲ್ಲ, ಆ ಸಸಿಗಳಿಗೆ ಹಾಕೋದು ಬೇಡ.
ಆ ಸಸಿ ಎಲ್ಲ ಸಾಯೋ ಸಾಧ್ಯತೆ ಇರುತ್ತೆ. ಹಾಗೆ ನೋಡಿ, ಡೇರೆಗಳ ಎಲೆಗಳನ್ನೆಲ್ಲ ತೆಗೆದು ಆಮೇಲೆ ಸ್ಪ್ರೇ ಮಾಡಿ. ನಾನು ಕೂಡ ಹಾಗೆ ಮಾಡಿದ್ದೀನಿ. ಆ ಕೊಳ್ತಿರೋವಂಥ ಎಲೆಗಳನ್ನು ಅಲ್ಲೇ ಬಿಟ್ಟರೆ ಅದು ಫಂಗಸ್ ಆಗಿಬಿಡತ್ತೆ ಮತ್ತು ಜಾಸ್ತಿಯಾಗಿ. ಹಾಗಾಗಿ ಉಳಿದ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು.
ನಾನು ಕೂಡ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಕೊಬರ್ತೀನಿ. ನೀವು ಸ್ಪ್ರೇ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.